ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ನಮಸ್ಕಾರ ಈ ನಾನು ವಿಡಿಯೋ ಮಾಡೋ ಉದ್ದೇಶ ಏನಂದರೆ ನೋಡಿ ಎಸ್ ಕೆ ಡಿ ಆರ್ ಡಿ ಪಿ ಸಂಸ್ಥೆಯ ಎಲ್ಲ ಕಲೆಕ್ಷನ್ ಸೆಂಟರಿಂದ ಪ್ರತಿ ಕಲೆಕ್ಷನ್ ಸೆಂಟರಿಂದ ಐದು ಲಕ್ಷದಾಗೆ ಕರ್ನಾಟಕದಾದ್ಯಂತ ಎಷ್ಟು ಕಲೆಕ್ಷನ್ ಸೆಂಟರ್ ಉಂಟಾ ಅದರಿಂದ ಎಲ್ಲರಿಂದ ಎಲ್ಲ ಕಲೆಕ್ಷನ್ ಸೆಂಟರಿಂದ ಐದು ಲಕ್ಷದಾಗೆ ಇವತ್ತು ಕಲೆಕ್ಷನ್ ಮಾಡಿದ್ದಾರೆ ಕಲೆಕ್ಷನ್ ಮಾಡಿ ಟೋಟಲ್ ಹಣ ಅದ್ದು ಹತ್ತು ಕೋಟಿ ರೂಪಾಯಿ ಹತ್ತು ಕೋಟಿ ರೂಪಾಯಿ ನಾಲ್ದು ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಇವರು ಎಸ್ ಕೆ ಡಿ ಆರ್ ಡಿ ಪಿ ಎಸ್ ಕೆ ಡಿ ಆರ್ ಡಿ ಪಿನ ಈಗ ಇವರು ಯಾರು ಕಾಮಂದರುಗಳು ಅವರೀಗ ಎಲ್ಲ ಕಡೆಯಿಂದ ಹಲ ಹಣವನ್ನು ಕಲೆಕ್ಷನ್ ಮಾಡಿ ನೋಡಿ ಇದು ಹಣ ಯಾರ್ದಂದರೆ ಸಂಘದ ಸದಸ್ಯರ ಹಣ ಎಲ್ಲ ಸಂಘದ ಸದಸ್ಯರ ಹಣವನ್ನು ಇದಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ ಯಾರಿಗೆಲ್ಲ ಒಂದು ಅವನು ಮೋದಿ ಬಂದಿದ್ದಾನೆ ಮತ್ತೊಂದು ಗಿಲಿಯಾರೆ ಮತ್ತು ಪುನೀತ್ ಕೆರೆಯಲ್ಲಿ ಮತ್ತು ಇವನು ಕಿರ್ಕೀರ್ತಿ ರಾಕೇಶ್ ಶೆಟ್ಟಿ ಇವರಿಗೆಲ್ಲ ಕೊಡಲಿಕ್ಕೆ ಅಂತೇಳಿ ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ ಈ ಹಣವನ್ನು ನಾಲ್ದು ಸಂರಕ್ಷಣಾ ಯಾತ್ರೆ ಅಂತ ಮಾಡ್ತಾರಂತೆ ಪ್ರತಿ ಕಡೆಯಿಂದ ಜನಜಾಗೃತಿ ವೇದಿಕೆಯ ಸದಸ್ಯರನ್ನು ಮತ್ತು ಪಂಚಾಯತ್ ಅಧ್ಯಕ್ಷರನ್ನು ಇವರೆಲ್ಲ ಕರೀ ಕರೆಯಲಿಕ್ಕೆ ಫ್ಯಾನಿಂಗ್ ಮಾಡಿ ನಡೀತಾ ಇದೆ ಈಗ ನಾಲ್ದು ಒಂದು ಲಕ್ಷ ಜನ ಧರ್ಮಸ್ಥಳದಲ್ಲಿ ಸೇರುವಂಥ ಇದನ್ನು ಮಾಡ್ತಾರೆ ಯಾಕಂದರೆ ಇವರು ಮಾಡೋದು ಹೇಳುವುದನ್ನಂದರೆ ಇದನ್ನು ಮಾಡಿದರೆ ಇವರು ಹೇಳೋದು ನಾವು ಮಾಡುವುದಲ್ಲ ಇದು ಭಕ್ತಾದಿಗಳು ಮಾಡುವುದಂತೇಳಿ ಈ ಥರ ಮಾಡುವಂಥ ಹಿನ್ನಾರವು ನಡೆಸ್ತಾ ಇದ್ದಾರೆ ಇವರು ಯಾಕಂದರೆ ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸಬೇಕು ಮತ್ತು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಾರೆ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ಧರ್ಮಸ್ಥಳ ಸಂಘದವರ ಹಣ ಇವರು ಬೆವರಿನ ಹಣವನ್ನು ಪ್ರತಿ ಸಂಘದ ಸದಸ್ಯರಿಂದ ಪ್ರತಿ ಕಲೆಕ್ಷನ್ ಸೆಂಟರಿಂದ ಐದು ಲಕ್ಷದಾಗೆ ಕಲೆಕ್ಷನ್ ಮಾಡಿ ಇದು ಟೋಟಲಾಗಿ ಹತ್ತು ಕೋಟಿ ಈಗ ಕಲೆಕ್ಷನ್ ಆಗಿದೆ ಈ ಹಣವನ್ನು ಯಾರಿಗೆ ಇವರ ಪರವಾಗಿ ನಿಂತವರಿಗೆ ಇವರು ನೋಡಿ ಕಟ್ಟಿಟ್ಟ ಹಣವನ್ನು ಯಾವತ್ತೂ ತೆಗೆಯುವುದಿಲ್ಲ ಇವರು ತೆಗೆಯುವುದು ಬಡವರ ರಕ್ತವನ್ನು ಹೀರಿ ಇವರು ಮಾಡಿದಂಥ ಅತ್ಯಾಚಾರನು ಮುಚ್ಚಿ ಹಾಕಲಿಕ್ಕೋಸ್ಕರ ಈ ಹಣವನ್ನು ಉಪಯೋಗ ಮಾಡ್ತಾರೆ ನೆನಪಿಡ್ಕೊಳ್ಳಿ ಸದಸ್ಯರೇ ಸಂಘದಲ್ಲಿ ನೀವು ಮಾಡಿದಂಥ ಹಣವನ್ನು ನೀವು ತಗೊಂಡು ನೀವು ಕಟ್ಟಿದ ಹಣ ಯಾವುದಕ್ಕೆ ಉಪಯೋಗ ಆಗ್ತದೆ ಅಂತೇಳಿ ಇದರಲ್ಲಿ ನಿಮಗೆ ಅರ್ಥ ಆಗಬಹುದು ನೋಡಿ ಈಗಾಗಲೇ ಎಸ್ ಕೆ ಡಿ ಆರ್ ಡಿ ಪಿ ಸಂಸ್ಥೆಯಲ್ಲಿ ವರ್ಕ್ ಮಾಡುತ್ತಿರುವಂಥ ಎಲ್ಲ ತೊಂಬತ್ತು ಪರ್ಸೆಂಟ್ ಜನರು ಸೌಜನ್ಯ ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇದೇ ಥರ ನೋಡಿ ನೀವು ಎಲ್ಲಿ ನಿಮ್ಮ ಆಗಲ್ಲ ನೀವು ನೋಡಿ ಹಣವನ್ನು ತಗೊಂಡಿದ್ದೀರಾ ಕಟ್ತಾ ಇದ್ದೀರಾ ಹಣ ತಗೊಂಡದ್ದು ಯಾರ್ದಲ್ಲ ನಿಮ್ಮ ಹಣವನ್ನೇ ತಗೊಂಡಿದ್ದೀರಾ ಈಗ ನಿಮ್ಮ ಹಣದಲ್ಲಿ ಈ ಚಾರವನ್ನು ಅಂತ ಹಣವನ್ನು ಉಪಯೋಗ ಮಾಡ್ತಾ ಇದ್ದಾರೆ ನೆನಪಿಡ್ಕೊಳ್ಳಿ ಕಟ್ಟುವುದನ್ನು ನಿಲ್ಲಿಸಿ ಇದು ಬೇಡ ನಿಮಗೆ ನಿಲ್ಲಿಸಿ ನೀವು ನಿಲ್ಲಿಸಿ ಕಟ್ಟುವುದೇ ಬೇಡ ಈ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ ಜಸ್ಟಿಸ್ ಫಾರ್ ಸೌಜನ್ಯ